ಈ ಪದ್ಯವನ್ನು ಸರಸ್ವತಿ ರಾಗದಲ್ಲಿ ಹಾಡಲಾಗಿದೆ. ಇದು ಅರವತ್ನಾಲ್ಕನೇ ಮೇಳಕರ್ತು ವಾಚಸ್ಪತಿಯಲ್ಲಿ ಜನ್ಯ. ಷಾಡವ ಷಾಡವ ರಾಗ. ಸ ರೇ ಮ ಪ ಧ ನಿ ಸ ಸ ನಿ ಧ ಪ ಮ ರೇ ಸ ಸ ರೇ ಮ ಪ ಧ ನಿ ಸ ಸ ನಿ ಧ ಪ ಮ ರೇ ಸ ಆ ಆ ಆ ಆ. ಕುಮಾರವ್ಯಾಸನ ರಚನೆ ವಾರಿಜಾಸನೆ. ಅವಳು ವಾರಿಜಾಸನೆಯೂ ಹೌದು, ವಾಚಸ್ಪತಿಯೂ ಹೌದು, ಸರಸ್ವತಿಯೂ ಹೌದು. ಎಷ್ಟು ಸೊಗಸಾಗಿ ಹೊಂದಾಣಿಕೆಯಾಗಿದೆ ಈ ಪದ್ಯವನ್ನು ತಾವೆಲ್ಲ ಕೇಳಿ ಅನುಭವಿಸಿರಿ.
ವಾರಿಜಾಸನೆ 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 ಸಕಲ ಶಾಸ್ತ್ರ ವಿಚಾರದುದ್ಭವೇ ವಚನ ರಚನೋದ್ಧಾರೆ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ ಶೌರಿ ಸುರಪತಿ ಸಕಲ ಮುನಿ ಜನ ಸೂರಿಗಳಿಗನುಪಮದ ಯುಕುತಿಯೇ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ ಅನುಪಮದ ಯುಕುತಿಯೇ ಶಾರದೆಯೇ ವಾರಿಜಾಸನ ಶಾರದೆಯೇ ಸಕಲ ಶಾಸ್ತ್ರ ವಿಚಾರದುದ್ಭವ ಶಾರದೆಯೇ ವಚನ ರಚನೋದ್ಧಾರ ಶಾರದೆಯೇ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ ಶಾರದೆಯೇ. ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗನುಪಮದ ಯುಕುತಿಯೇ ಶಾರದೆಯೇ. ನರ್ತಿಸುಗೆ ನಲಿದೊಲಿದೆನ್ನ ಜಿಹ್ವೆಯಲೇ ಶಾರದೆಯೇ, ಎನ್ನ ಜಿಹ್ವೆಯಲಿ ನಲಿದು ಒಲಿದು ನರ್ತಿಸುಗೆ.